ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ DC ಕಚೇರಿ ಎದುರು ಕಾವೇರಿದ ಆಶಾ ಕಾರ್ಯಕರ್ತೆಯರ ಕಿಚ್ಚು. ರಾಜ್ಯ ಸರ್ಕಾರ ಕೊಟ್ಟ ಮಾತು ಉಳಿಸಿಕೊಳ್ಳಲಿ, ಆಶಾ ಕಾರ್ಯಕರ್ತೆಯರ ಆಗ್ರಹ. ಬೆಳಗಾವಿಯಲ್ಲಿ ಆಶಾ ಕಾರ್ಯಕರ್ತೆಯರ ಬೃಹತ್ ಪ್ರತಿಭಟನೆ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ನಾವು ಹೋದ ತಿಂಗಳು ಸ್ಟ್ರೈಕ್ ಮಾಡಿದ್ದು ರೀ, ಜನವರಿ ಒಳಗ 7, 8, 9, 10, 4 ದಿನ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ಅವಾಗ CM sir ಬಂದ್ರು, ಅವರ PA ಅನ್ನ ಕಳ್ಸಿಕೊಟ್ಟೆ. ಅವ್ರ ಏನ್ ಹೇಳಿದ್ರ ಅಂದ್ರ, ನಾವ್ ಈ ಕೂಡ್ಲೇನ ನಿಮ್ಗೆ 10,000 ರೂಪಾಯಿ ನಿಗದಿ ಮಾಡ್ತೀವಿ, ಅದಕ್ಕೆ ಸ್ಟ್ರೈಕ್ ಹಿಂದ್ ತಗೋರಿ ಅಂತ ಹೇಳಿದ್ರು ಅವರು. ಅವ್ರು ಹೇಳಿದ ಪ್ರಕಾರ ನಾವು ಅವ್ರ ಮಾತ್ ಮೇಲೆ ಭರವಸೆ ಇಟ್ಟ ನಮ್ ಸ್ಟ್ರೈಕ್ ಅನ್ನ ಹಿಂದ್ ತಗೊಂಡಿದ್ವಿ. ಆದ್ರೆ ಇವಾಗ ಏನಂತಾರಂದ್ರ ನಮಗ ಅಷ್ಟ್ ಕೊಡಕ್ ಆಗಂಗಿಲ್ಲ ಅಂತ ಹೇಳ್ತಾ ಇದಾರ. ಅದಕ್ಕೆ ಅವ್ರು ಏನ್ ಕೊಟ್ಟ ಮಾತನ್ನ ಐತಿಲ್ಲ ಅದನ್ನ ಉಳಿಸ್ಕೊಳ್ಬೇಕು ಅವ್ರು. ಮತ್ ಇವಾಗ್ಲೇನ ಆ 10,000 ರೂಪಾಯಿ ಏನ್ ನಿಗದಿ ಮಾಡ್ಯಾರಲ್ಲ ಅದ್ರದ್ದು ಆರ್ಡರ್ ಕಾಪಿ ಕೊಡ್ಬೇಕು. ಆಮೇಲೆ 60 ವರ್ಷದವರಿಗೆ ರಿಟೈರ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಯಾರ, ಅದನ್ನು ಕೂಡ ಹಿಂದ್ ತೆಗೆದುಕೊಳ್ಳಬೇಕಂತ ಹೇಳಿ ಸ್ಟ್ರೈಕ್ ಮಾಡಕತ್ತೀವಿ. ನಾವು 10 ತಾಲೂಕಿಂದ ಬಂದೇವಿ. ಎಲ್ಲ ಆಶಾಗಳು ಅದೇವ್ರಿ, ಇಲ್ಲಂದ್ರೂ 2000ಕ್ಕಿಂತನೂ ಜಾಸ್ತಿ ಜನ ಅದೇವ್ರಿ ಇವಾಗ ಸದ್ಯಕ್ಕೆ. ಗೀತಾ ಶಶಿಕಾಂತ್ ರಾಯಗೋಳ್ ಅಂತ, ಜಿಲ್ಲಾ ಕಾರ್ಯದರ್ಶಿ AIT.
ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಈ ರಸ್ತೆ ಮೇಲೆ ಸ್ವಲ್ಪ ನೆರಳಿದೆ ಅಂತ ಹೇಳಿ ನಾವೇ ಇಲ್ಲಿ ಬಂದಿದ್ದೇವೆ. ಅದಲ್ಲದೆ ನಾನು ಸರ್ವಿಸ್ ಜಾಯಿನ್ ಆದಾಗಿಂದ ಇಲ್ಲಿ ಮಠ ಸರ್ ಸುಮಾರು 6 ವರ್ಷ ನಾನು CEO ಇರ್ಬೋದು. ಎಲ್ಲ ಬಹಳಷ್ಟು ಕೆಲಸಗಳಲ್ಲಿ ನಾವೆಲ್ಲರೂ ಕೈ ಜೋಡಿಸಿ ಅವಾಗ ಕೆಲಸ ಮಾಡಿದೀವಿ. ಇವತ್ತೂ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಯಾಗಿ ನಾನು ತಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತಾನೆ ಹೇಳ್ತೀನಿ. ಮೂರನೇದು ಮುಖ್ಯದ ವಿಚಾರ, ಹಿಂದಿನ 5-6 ವರ್ಷದಿಂದ ನಾವು ತಮ್ಮ ಕೆಲಸವನ್ನು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಕೋವಿಡ್ ಸಂದರ್ಭದಲ್ಲಿ ಆವಾಗ ಯಾರು ಕೆಲಸ ಮಾಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ. ಖಾಸಗಿ ಸಂಸ್ಥೆಗಳಲ್ಲಿ ನಾವು ಅಲ್ಲಿಂದ ಕೆಲಸ ತಗೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ. ಆವಾಗ ಎಷ್ಟೇ ತೊಂದರೆ ಆದ್ರೂ ಆಶಾ ಕಾರ್ಯಕರ್ತರು ನಮ್ ಜೊತೆ ನಿಂತ್ಕೊಂಡು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅದಕ್ಕೆ ವೈಯಕ್ತಿಕವಾಗಿ ನಾನು ತಮ್ಮೆಲ್ಲರಿಗೂ ಚಿರಋಣಿಯಾಗಿರ್ತೀನಿ.
ಇವೆಲ್ಲ ಪಾಯಿಂಟ್ಸ್ ಏನಿದಾವೆ ತಮ್ಮ ಪರವಾಗಿ ನೀವು ಹೇಳಿದ ಹಾಗೆ ಇವತ್ತೇ ಸರ್ಕಾರಕ್ಕೆ ನಾನು ಪತ್ರ ಬರೀತೀನಿ. ಜೊತೆನಲ್ಲಿ ಅಲ್ಲಿಂದ ಏನೇನು ತೀರ್ಮಾನಗಳು ತಗೊಳ್ತಾ ಇದ್ದಾರೆ ಅದನ್ನು ಫಾಲೋ ಅಪ್ ಮಾಡಿ ತಮಗೆ ತಿಳುವಳಿಕೆಯನ್ನು ನಾನೇ ಕೊಡ್ತೀನಿ. ನೆರಳಿದೆ, ಆದ್ರೆ ನಾವು ಈ ತರ ಕೂತ್ಕೋಬಾರ್ದು. ತಮ್ಮ ಬೇಡಿಕೆ ಏನಿದೆ, ತಮ್ಮ ಕೂಗೇನಿದೆ ನಾವು ಕೇಳಿಸ್ಕೊಂಡಿದ್ದೀವಿ. ದಯವಿಟ್ಟು ನಾನು ಈ ಮನವಿ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದೀನಿ. ತಮ್ಮ ಕೆಲಸಕ್ಕೆ ನಾವು ಬಹಳ ಬೆಲೆ ಕೊಡ್ತೀವಿ. ಆಶಾ ಕಾರ್ಯಕರ್ತರಿಲ್ಲ ಅಂದ್ರೆ ಈ ಇಲಾಖೆ ಕೆಲಸ ಮಾಡೋದು ಅಸಾಧ್ಯ. ಅಸಾಧ್ಯ ಅಂದ್ರೆ ಆವಾಗ ಜಿಲ್ಲಾಧಿಕಾರಿಯಾಗಿ ನಾನು ಈ ಒಂದು ಕ್ಷೇತ್ರದ ಕೆಲಸ ಮಾಡೋದು ಅಸಾಧ್ಯ. ನಾವೆಲ್ಲರೂ ಒಂದೇ. ಅದಕ್ಕೋಸ್ಕರ ಇವತ್ತು ತಮ್ಮ ಬೇಡಿಕೆಯನ್ನು ನಾನು ಸ್ವೀಕಾರ ಮಾಡಿದ ನಂತರ ತಾವುಗಳು ಈ ಪ್ರತಿಭಟನೆಯನ್ನು ಮುಗಿಸ್ಬೇಕಂತ ಬೇಡ್ಕೊಳ್ಳುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಒಂದು.